ಸೊ ಎಲ್ಲರೂ ಊರಿಗೆ ಬಂದಮೇಲೆ ನಾವು ಮೊದಲಿಗೆ ಸೆಲೆಬ್ರೇಟ್ ಮಾಡಿದ್ದು ಇವರ ಫಸ್ಟ್ ಇಯರ್ ಆ್ಯನಿವರ್ಸರಿ. ಸೊ ಎಲ್ಲರೂ ಊರಿಗೆ ಬಂದರು. ಆ್ಯಂಡ್ ಇವಾಗ ನೀವು ನೋಡ್ತಾ ಇದ್ದೀರಾ, ಎಲ್ಲರೂ ಒಟ್ಟಿಗೆ ಕೂತು ಊಟ ಮಾಡ್ತಾ ಇದ್ದೀವಿ. ಆ್ಯಂಡ್ ಇದರಿಂದ ನಾವು ನಮ್ಮ ಖುಷಿನ ಇನ್ನೂ ಜಾಸ್ತಿ ಮಾಡ್ಕೋಬೋದು. ಆ್ಯಂಡ್ ನಾವು ನಮ್ಮ ಫ್ಯಾಮಿಲಿ ಜೊತೆ ಇನ್ನೂ ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ಬೋದು.
ಹಾಯ್ ಗಾಯ್ಸ್,
ಹೇಳಿ, ಎಲ್ಲಿಂದ ಬಂದಿರೋದು ನೀವೆಲ್ಲ ಹೇಳಿ.
ನಾವು ರಾಯಚೂರಿಂದ ಜಾತ್ರೆಗೆ ಬಂದಿದ್ದೀವಿ.
ಹಾ.
ಜಾತ್ರೆ ಮಾಡಿ ಬೇಸಾತನು ಹೋಗ್ತೀವಿ.
ವಾವ್ ಗೈಸ್, ಇವರು ನಮ್ಮ ದೊಡ್ಡಮ್ಮ, ಇವರು ನಮ್ಮಮ್ಮ, ಇವರು ನಮ್ಮತ್ತೆ,
ಹಾಯ್ ಗಾಯ್ಸ್,
ಇವರು ನಮ್ಮತ್ತೆ, ಇವರು ನಮ್ಮ ದೊಡ್ಡಮ್ಮ.
ಹಾಯ್.
ಪಾತ್ರಳೆ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಆ, ಇವತ್ತು ನಮ್ಮನೆಯಿಂದ ನೂರೈವತ್ತು ತೆಂಗಿನಕಾಯಿಗಳನ್ನ ಹೊಡಿತಾ ಇದಾರೆ. ಬೇರೆ ಎಲ್ಲಾರು ಹೊಡಿತಾ ಇದಾರೆ, ಸೊ ಆದ್ರೆ ನಮ್ಮ ಮನೇಲಿ ನೂರೈವತ್ತು ಹೊಡಿತಾ ಇದೀವಿ. ಸೊ ಇನ್ನೇನ್ ಇವಾಗೇ ಎಲ್ಲ ಜಾತ್ರೆ ಸ್ಟಾರ್ಟ್ ಆಗ್ತಾ ಇದೆ. ನೀವು ನೋಡಿ ಹೇಗ್ ನಡೆಯುತ್ತೆ ಅಂತ. ಗೈಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಸೊ ನಾವೆಲ್ಲ ಮಲಗಿದ್ದು ಲೇಟ್ ಆಗೋಯ್ತು ಗೈಸ್, ಆರು ಗಂಟೆ ಆಯ್ತು ನಾವು ಮಲಗೋದು. ಆ್ಯಂಡ್ ಇನ್ನೊಂದು ಹೇಳಿದ್ದೆ ರಾತ್ರಿ, ಸೊ ಅದು ತೆಂಗಿನಕಾಯಿ ಹೊಡಿಯೋದು, ಅದು ಮಿಸ್ ಆಗೋಯ್ತು ವಿಡಿಯೋ. ನಾವು ಮಲ್ಕೊಂಡಿರುವಾಗ ಹೋಗಿ ವಿಡಿಯೋ ತೆಂಗಿನಕಾಯಿ ಹೊಡೆದ್ಬಿಟ್ಟು ಬಂದಿದ್ದಾರೆ. ಆ್ಯಂಡ್ ಆ್ಯಂಡ್ ಇವಾಗ ನಾವು ಎದ್ದೇಳೋಕ್ಕಿಂತ ಮುಂಚೆನೇ ಎಲ್ಲರೂ ಸ್ನಾನ ಮಾಡಿ ಟಿಫನು ಮಾಡಿ ರೆಡಿ ಆಗಿಬಿಟ್ಟಿದ್ದಾರೆ. ಈಗ ನಮ್ಮಮ್ಮ ನನಗೆ ಬೈತಾ ಇದ್ದಾರೆ, ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಸ್ನಾನಕ್ಕೆ ಹೋಗ್ಲಿಲ್ಲ ಅಂದರೆ ಮಕ್ ಮಕ್ ಉಗಿಸ್ಕೊತೀನಿ.
ಇದು ಇದು ಆಕ್ಚುಲಿ ಚೆನ್ನಾಗಿ.
ನೀವು ಕಾಯ್ತಾ ಇರಿ, ಬರ್ತೀನಿ ಮತ್ತೆ.
ಮಾತಾಡು.
ಗಾಯ್ಸ್, ನಮ್ಮೂರಿನ ಜಾತ್ರೆ ನೋಡಿ.
ಸಣ ಫೋನ್ ಮಾಡಿ ಎಷ್ಟು ಗ್ರಾಮ ಅಂತ.
ಹೆಂಗಾಯ್ತು ಪೂಜೆ? ಸೊ ಗೈಸ್, ನೀವು ಇವಾಗ ನೋಡಿದ್ರಲ್ಲ, ಅದು ನಮ್ಮ ಸೈಡು ಬಟ್ಟೆ ಮಾಡ್ತಾರೆ ಗೈಸ್. ಯಾರು ದೇವ್ರ ಹರಕೆ ಮಾಡಿರ್ತಾರೋ ಅವರಿಗೆ ಬಟ್ಟೆ ಕೊಡ್ತಾರೆ.
Later that same evening.
Guys, ಎಲ್ಲರಿಗೂ ಗುಡ್ ಈವ್ನಿಂಗ್. ನೀವು ಆವಾಗಲೇ ನೋಡ್ದಂಗೆ ಇವತ್ತು ನಮ್ಮ ಊರಿನ ಜಾತ್ರೆಯ ಮೊದಲನೇ ದಿನ. ಸೊ ಇವತ್ತಿನ ದಿನದಲ್ಲಿ ದಿ ನಮಸ್ಕಾರ ಹಾಕ್ತಾರೆ. ಅದು ಮನೆಯಿಂದ ದೇವಸ್ಥಾನದವರೆಗೂ ಮಾಡ್ಕೊಂಡು ಹೋಗ್ತಾರೆ. ಸೊ ನಮ್ಮ ಮನೆಯಲ್ಲಿ ನಮ್ಮಪ್ಪ ನಮ್ಮಮ್ಮ ಇಬ್ರು ಮಾಡಿದ್ರು. ಹಾಗೆ ಈ ಕಡೆ ಮನೇಲೂ ನಾಲ್ಕೈದು ಜನ ಮಾಡಿದ್ರು. ಆ್ಯಂಡ್ ಬಟ್ಟೆ ಎಲ್ಲ ಮಾಡ್ತಾರೆ ಗೈಸ್. ಯಾರು ದಿ ನಮಸ್ಕಾರ ಮಾಡ್ತಾರೆ ಅವ್ರಿಗೆಲ್ಲ ಬಟ್ಟೆ ಮಾಡ್ತಾರೆ. ಆಮೇಲೆ ನಾನು ಫುಲ್ಲು ನಿದ್ದೆ ಹೋಗ್ಬಿಟ್ಟಿದೆ ಗೈಸ್, ಹಾಗಾಗಿ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ನಿಮಗೆ ನನ್ನ ಔಟ್ಫಿಟ್ ತೋರಿಸ್ತೀನಿ ನೋಡಿ. ಸೊ ನೋಡಿ, ನನ್ನ ಸಿಸ್ಟರ್ಸ್ನ ಇಂಟ್ರೊಡ್ಯೂಸ್ ಮಾಡಿಸಿಲ್ಲ, ಸೊ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡ್ತೀನಿ ಗೈಸ್. ನೋಡಿ ಗೈಸ್, ಇವಳೇ ನನ್ನ ಕಸಿನ್ ಸೃಷ್ಟಿ ಅಂತ. ನನಗಿಂತ ಟೂ ಮಂತ್ಸ್ ಅಲ್ಲ, ಸಾರಿ, ಒನ್ ಮಂತ್ ದೊಡ್ಡೋಳು ಅಷ್ಟೇ ಗೈಸ್ ಇವಳು.
ಲೇಡೀಸ್ ಇಲ್ಲಿ.
ಆ್ಯಂಡ್ ಇವರಿಬ್ರು ನನ್ನ ಸಿಸ್ಟರ್ಸೇ ಗೈಸ್. I ನೀವಿಬ್ರು ಕರೆಕ್ಟಾಗಿ ಬರ್ತಾ ಇಲ್ಲ, ಒಂದು ನಿಮಿಷ. Wait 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 okay.
Hi
ಇವಳು ನನ್ನ ಏಜೆ ಗೈಸ್, ಬಟ್ ಇವಳು ನನಗಿಂತ ಟೂ ಮಂತ್ಸ್ ದೊಡ್ಡೋಳು.
ದೊಡ್ಡವಳು ಅಕ್ಕ.
ಇವರು ಸೀನಿಯರ್ ಮೋಸ್ಟ್, ಮ್ಯಾರಿಡು, ಒಂದು ಚೈಲ್ಡು ಎಲ್ಲ ಇದ್ದಾರೆ. ನಮ್ಮ ಬ್ಯಾಚುಲರ್ಸ್ ಬ್ಯಾಚುಲರ್ಸ್ ಗ್ರೂಪಿಂದ
ಈ ಕಡೆ ದೊಡ್ಡವರಲ್ಲಿ ದೊಡ್ಡವರಲ್ಲ, ಚಿಕ್ಕಳಲ್ಲಿ ಚಿಕ್ಕಳಲ್ಲ ನಾನು.
ರಾಜೀನಾಮೆ ತಗೊಂಡೋಗಿದ್ದಾರೆ. ಸೊ ಇವತ್ತು ದಿ ನಮಸ್ಕಾರ ಹಾಕಿದ್ದೀರಾ ಅಲ್ವಾ? ಹೇಗೆ
ನಿಮ್ಗೊಂದು ನಮಸ್ಕಾರ.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಬಾರಿ ಬಾರಿ ಬಟ್ಟೆ ಬಂತಲ್ಲ, ಮಸ್ತ್ ಮಸ್ತ್. ಓಕೆ ಗೈಸ್, ಮಧ್ಯಾಹ್ನ ಫುಲ್ಲು ವೆಜ್ ಊಟ, ಹೋಳಿಗೆ ಊಟ ಮಾಡಿದರು.
ಫುಲ್ ಜೋರು.
ಆ್ಯಂಡ್ ಇವಾಗ ನೈಟು ನಾನ್ ವೆಜ್ ಊಟ. ಸೊ ಅದಕ್ಕೆ ಫುಲ್ ಎಲ್ಲ ಪ್ರಿಪೇರ್ ಮಾಡ್ತಿದ್ದಾರೆ ನೋಡಿ. ಆಲ್ರೆಡಿ ಪ್ರಿಪೇರ್ ಮಾಡಿಕ್ಕಿದಾರಲ್ಲ ಅಕ್ಕ,
ಮಾಡ್ತಾ
ಪ್ರಿಪೇರ್ ಆಗಿದೆ ಗೈಸ್ ಆಲ್ರೆಡಿ. ಇನ್ನೇನಿದ್ರು ತಿನ್ನೋದು ಅಷ್ಟೇ. ಆದರೆ ಆದರೆ ನಾನು ತಿನ್ನೋದಿಲ್ಲ, ಇವರೆಲ್ಲ ತಿಂತಾರೆ ಗೈಸ್.
ಬಡಿಸ್ಕೊಳ್ಳೋದು, ಬಾಡೂಟ ತಿನ್ನೋದು ಅಷ್ಟೇ. ನಾವು ತಿನ್ನಲ್ಲ, ನಾನು ತಿನ್ನಲ್ಲ.
ಇವರೊಬ್ಬರೇ ಗೈಸ್ ತಿನ್ನೋದು.
ನಾವು ತಿಂತೀವಿ, ನಾವು ತಿಂತೀವಿ.
ಫುಲ್ ಬ್ಯಾಟಿಂಗ್ ಅಲ್ಲ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಸೊ ಗೈಸ್, ಮತ್ತೆ ನಾನು ಸೆಕೆಂಡ್ ಡೇ ನಮ್ಮೂರಿನ ಜಾತ್ರೆದು ನಾಳೆ ನಿಮಗೆ ತೋರಿಸ್ತೀನಿ. ಅದು ತೇರು ಎಳೆಯೋದಲ್ಲ, ತೇರು ಎಳೆಯೋದಿರುತ್ತೆ. ಸೊ
ದೇವಿ ತನ್ನ ಜಾಗಕ್ಕೆ ಹೋಗಿ ಕುಳ್ದತ್ತ.
ಹಾಂ ಹಾಂ
ದೇವಿ ತನ್ನ ಗುಡಿಗೆ ಹೋಗಿ ತಾನು ಕುಂತ್ಕೋತಾಳ.
ಹಾಂ ಸೊ ಅದನ್ನು ನಾಳೆ ತೇರು ಎಳೆಯೋದನ್ನು ಮಾಡ್ತಾರೆ ಗೈಸ್. ಸೊ ನೀವು ಅಲ್ಲಿವರೆಗೂ ಸ್ಟೇ ಟ್ಯೂನ್ಡ್. ಅಂದರೆ ನೀವು ಸ್ಟೇ ಟ್ಯೂನ್ಡ್. ಸೂಪರ್.
ಗಾಯ್ಸ್, ನಿಲ್ಲಕ್ಕೂ ಜಾಗನೇ ಇಲ್ಲ ಇವತ್ತಿನ ದಿನ ಅಂತೂ. ನೀವು ನೋಡ್ಬೋದು, ಎಲ್ಲೆಲ್ಲಿ ಜಾಗ ಸಿಗುತ್ತೋ ಅಲ್ಲೆಲ್ಲ ಫುಲ್ ಆಗಿದ್ದಾರೆ. ಮಾಡಿ ಮೇಲೂ ಕೂತಿದ್ದಾರೆ, ವಾಟರ್ ಟ್ಯಾಂಕ್ ಮೇಲೂ ಕೂತ್ಬಿಟ್ಟಿದ್ದಾರೆ. ಈಗ ದೇವಿನ ಅಲ್ಲಿಂದ ಹೊರಗಡೆ ತಂದರು. ಬಟ್ ದೇವಿನ ಗುಡಿಗೆ ಸೇರ್ಸೋಕ್ಕೂ ಮುಂಚೆ ತೇರು ಎಳಿತಾರೆ, ನೀವು ನೋಡಿ.
ಸೊ ಫೈನಲಿ ತೇರು ಎಳೆಯಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಇಲ್ಲೇನೆಂದರೆ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಒಂದು ಐದಾರು ಸಲ ಇದೇ ಥರ ತೇರನ್ನ ಎಳೀತಾರೆ.
ಸೊ ಗಾಯ್ಸ್, ಫೈನಲಿ ಎಲ್ಲ ಮುಗೀತು ಜಾತ್ರೆ. ಆ್ಯಂಡ್ ಆಮೇಲೆ ಸಂತೆಗೆ ಹೋಗ್ಬೇಕು. ಇವಾಗ ನೋಡಿದ್ರೆ ಇಲ್ಲಿ full fashion show, photo shoot ಎಲ್ಲ ಮಾಡಿಸ್ತಿದ್ದಾರೆ. ಸೊ ನೋಡಿ.
Ready, one two three start.
Wow! So guys, ನೋಡಿದ್ರಲ್ಲ ಹಿಂಗೆಲ್ಲ ನಡೀತಿದೆ ಅಂತ. ಸ್ವಲ್ಪ ಹೊತ್ತು ನಾನು ಇಲ್ಲೇ ಇದ್ರೆ ನಾನು ಎಲ್ಲದರಲ್ಲೂ ಮಿಸ್ ಆಗ್ಬಿಡ್ತೀನಿ. ಸೊ ನಿಮ್ ನಾನು ನಿಮಗೆ ಆಮೇಲೆ ಸಿಗ್ತೀನಿ. ಬಾಯ್. ಮಾ ಗೈಸ್, ಯಾರೇ ಊರಿಗೆ ಬಂದ್ರು ಈ ಥರ ಹಾಕ್ಸೋದೊಂದು ಪದ್ಧತಿ. ಸೊ ಎಲ್ಲರೂ ಹಾಕ್ಸ್ಕೊಂಡೇ ಹೋಗ್ತಾರೆ. ಅತ್ತಿ ಅತ್ತಿ ಎಷ್ಟು ಹಾಕ್ಸ್ಕೋತೀರಿ ಬಳಿ? ಸೂಪರ್.
ಬರಕತ್ತೀವಿ ಮತ್ತೆ ಬಳೆ ಹಾಕ್ಸ್ ಜಾತ್ರೆ ಮಾಡಿ ಬಳೆ ಹಾಕ್ಸ್ ಕಳಿಸ್ತೀವಿ ಮತ್ತೆ.
ಆಯ್ತು, ಸರಿ. ನಾವು
ನಮ್ಮೂರ್ ಜಾತ್ರೆ ನೋಡಿ ಬನ್ನಿ ಬಾಸ್.
ಗುಂಪು ಗುಂಪಲಿ ಗೌರಿ ಗಂಗೆ, ಬಣ್ಣ ಬಣ್ಣದ ಚಿಟ್ಟೆ ಹಂಗೆ, ನೋಡೋಕೆ ಸಾಲಾಕಿಲ್ಲ ಎರಡು ಕಣ್ಣು. ಗಂಡು ಹೈಕಳು ಬೆಪ್ಪ ಗೌರೆ, ಬೆರಗು ಕಣ್ಣಲ್ಲಿ ನೋಡ್ತಾವ್ರೆ, ದಾವಣಿಲೆ ಬೀಸುತ್ತಾರೆ ಹೆಣ್ಣೈಕಳು.
ರೊಟ್ಟಿ ಊಟ ಉಣ್ಣಂಗಿಲ್ಲ, ಹಬ್ಬದೂಟ ತಳ್ಳಂಗಿಲ್ಲ, ನೆಂಟ ಜಗಳ ಆಡಂಗಿಲ್ಲ ನಮ್ಮ ಊರಲ್ಲಿ.
ಏನ್ ಚಂದಾನೆ ಹುಡುಗಿ ಗಲ್ಲು ಗಲ್ಲೆನು ತಾವು ಗೆಜ್ಜೆ, ಏನ್ ಚಂದಾನೆ ಹುಡುಗಿ ಗಲ್ಲು ಗಲ್ಲೆನು ತಾವು ಗೆಜ್ಜೆ.
ಸಂತೆಯಿಂದ ಮನೆಗೆ ಬಂದು ನೋಡಿದ್ರೆ ಇಲ್ಲಿ ಏನೋ ದೊಡ್ಡ ಕಾರ್ಯಕ್ರಮನೇ ಇಟ್ಕೊಂಡ್ಬಿಟ್ಟಿದ್ರು. ಏನು ಅಂತ ಕೇಳಿದ್ರೆ,
ಹಾ.
ಅಲ್ಲಿ ಅಲ್ಲಿ ಅಲ್ಲಿ.
ಅರ್ಶಿನ ಕುಂಕುಮ ಎರಡು.
The next day.
Tata. Bye bye bye. Tata. Next time ಮನೆಗೆ ಬರಬೇಕು ಎಲ್ಲರೂ. ಹಾ, ಅಲ್ಲಿ ಕೃಷ್ಣ, ಟಾಟಾ ಮಾಡು, ಟಾಟಾ. ಬಾಯ್ ದೊಡಪ್ಪ, ಟಾಟಾ.
Three hours later.
ಬೆಳಗಿಂದ ವ್ಲಾಗ್ ಮಾಡೋಣ ಅಂದರೆ ಎಲ್ಲ ಊರಿಗೆ ಹೋಗೋರೇ ಇದ್ದಾರೆ. ಸೊ ಏನು ಮಾಡ್ಬೇಕಂತ ಗೊತ್ತಾಗ್ತಿಲ್ಲ. ಬರೀ ಅವ್ರನ್ನ ಕಳ್ಸೋದು, ಟಾಟಾ ಬಾಯ್ ಬಾಯ್ ಮಾಡೋದೇ ಆಗೋಯ್ತು ಇವತ್ತು ವಿಡಿಯೋ. ಸೊ ಇವತ್ತು ಮನೆ ಫುಲ್ಲು ಖಾಲಿ ಆಗಿಬಿಟ್ಟಿದೆ. ಇನ್ನೇನು ರಾತ್ರಿ ಅಷ್ಟರಲ್ಲಿ ಇನ್ನೂ ಒಬ್ಳು ಹೋಗ್ತಾಳೆ. ಸೊ ಇನ್ನ ಎರಡು ದಿನ ಒಬ್ಳೆ ಏನು ಮಾಡೋದು? ಯಾರು ಇಲ್ಲ. ಬೇರೆ ಏನು ಕೆಲಸ ಇಲ್ಲದೇನೆ ಕಾಯ್ತಾ ಇದ್ದೀನಲ್ಲ. ಏನು ಜ್ವರ, ತಲೆನೋವು, ವಾಮಿಟಿಂಗ್ ಎಲ್ಲ ಆಗ್ತಾ ಇದೆ ಇವತ್ತು ಬೆಳಗ್ಗಿಂದ. ಬೆಳಗ್ಗೆಯಿಂದ ಪೂರ್ತಿ ಬೆಡ್ ರೆಸ್ಟೇ. ಬರೀ ಹೋಗೋರ್ದು ಮಾತ್ರ ವಿಡಿಯೋ ಮಾಡ್ತಾ ಇದ್ದೀನಿ, ನಂದೇನು ನಾನು ಮಾಡ್ತಾನೇ ಇಲ್ಲ. ಸೊ ಅಲ್ಲಿವರೆಗೂ ಕಾಯ್ತಾ ಇರಿ, ಮತ್ತೆ ಬರ್ತೀನಿ ಹುಷಾರಾಗಿ. ಸೊ ಎಲ್ಲರೂ stay tune.
The following day.
So guys, ನಮ್ಮ ಸೈಡ್ ರೊಟ್ಟಿ ಹೇಗೆ ಮಾಡ್ತಾರಂತ ನೋಡಿ.
ದೊಡ್ಡಮ್ಮ, ಹೆಂಗೆ ಮಾಡೋದು ಹೇಳಿ.
ಫಸ್ಟ್ ಹಿಟ್ಟು ಸೋಸ್ ಸೋಸ್ಕೊಳ್ಳೋದು.
ಹಾಂ.
ಸೋಸ್ಕೊಂಡು ಜಿಗಿ ಬಿಸಿ ನೀರು ಹಾಕೊಂಡು
ಹಾಂ.
ನಾದ್ಕೋಬೇಕು. ಹ್ಞೂ.
ಹಾಂ.
ನಾದ್ಕೊಂಡ್ಮ್ಯಾಗ
ಇನ್ನೊಂಚೂರು ಜೋರಾಗಿ ಹೇಳಿ.
ನಾದ್ಕೋಬೇಕು. ಆಮೇಲೆ ಈ ಥರ ಬಡಿತಾ ಇರ್ಬೇಕು ತೆಳ್ಳಗೆ.
ಹಾಂ.
ಚೆನ್ನಾಗಿ round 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 ಆಗ್ಬೇಕು ರೊಟ್ಟಿ.
ಹಾಂ.
ಆಮೇಲೆ ಈ ಥರ ಹಾಕ್ಬೇಕು.
ಓಕೆ.
ಹಾಕಿದಿಂದ ಒಂದು ಹಾಕ್ತಾ ಒಂದೊಂದು ಬಡಿಬೇಕು.
ಹಾಂ.
ಇಷ್ಟು ದೊಡ್ಡದು ಈ ಸೈಜ್ ಆಗತನ ಕೈಯಲ್ಲೇ ಬಡಿಬೇಕು.
ನೋಡಿ ಗೈಸ್, ಕೈಯಲ್ಲೇ ಬಡ್ದು ಬಡ್ದು ಹೇಗೆ ರೌಂಡ್ ಆಗ್ತಿದೆ ಅಂತ. ನೆಕ್ಸ್ಟ್ ದೊಡ್ಡಮ್ಮ.
ಆಮೇಲೆ ಈ ಒಲೆಯಲ್ಲಿ ಉರಿ ಹಚ್ಕೊಂಡು ಬೇಯಿಸ್ಬೇಕು.
ಓಕೆ.
ಚೆನ್ನಾಗಿ ರೌಂಡ್ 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 ಬರ್ಬೇಕು ರೊಟ್ಟಿ.
ಹಾಂ.
ಆಮೇಲೆ ಸುಡ್ತಾ ಸುಡ್ಬೇಕು ಚೆನ್ನಾಗಿ.
ಹಾಂ.
ಉರಿ ಹಚ್ಚಿ ಸೌದೆ ಒಲೆ ಮೇಲೆ.
ಇದಕ್ಕೆ ಎಣ್ಣೆ ಏನು ಹಾಕಂಗಿಲ್ಲ?
ಏನು ಎಣ್ಣೆ ಹಾಕೋಂಗಿಲ್ಲ.
ಬರೀ ಬಿಸಿನೀರು.
ಹಾಂ, ಬಿಸಿನೀರು. ಚೆನ್ನಾಗಿ ಸುಡ್ಬೇಕು ಇವೆಲ್ಲ.
ಹಾಂ ಗೈಸ್, ಅವ್ರು ಅದನ್ನು ಮಾಡಿಕೊಂಡು ಪ್ಲಸ್ ಇದನ್ನು ಹೆಂಚ್ ಮೇಲೆ ಹಾಕ್ಕೊಂಡು ಎರಡನ್ನೂ ಮ್ಯಾನೇಜ್ ಮಾಡ್ತಾರೆ ಗೈಸ್. ನೋಡಿ, ಆಲ್ರೆಡಿ ಒಂದು ಮಾಡೇ ಬಿಟ್ರು. ಇನ್ನೊಂದು ಅಲ್ಲಿ ರೆಡಿ ಆಗ್ತಾ ಇದೆ ಆಲ್ರೆಡಿ. ಅದನ್ನ ಎತ್ತಾಕದೆ ದೊಡ್ಡ ಕಷ್ಟ ಅಲ್ಲ ದೊಡಮ್ಮ? ಟ್ಯಾಲೆಂಟ್ ಬೇಕು ಗೈಸ್ ಅದಕ್ಕೂ.
ಗೈಸ್, ಇಲ್ಲಿರೋ ರೊಟ್ಟಿಗಳನ್ನೆಲ್ಲ ಊರಬ್ಬಕ್ಕೆ ಅಂತ ಮಾಡಿದ್ರು. ಆ್ಯಂಡ್ ಇವಾಗ ನೀವು ನೋಡ್ತಿದ್ರಲ್ಲ ಅವ್ರು ಹೇಗೆ ಮಾಡ್ತಿದ್ದಾರೆ ಅಂತ, ಸೇಮ್ ಅದೇ ಥರನೇ ಇದನ್ನ ಇಷ್ಟೂ ಕೈಯಲ್ಲೇ ಬಡಿದು ಮಾಡಿದ್ದಾರೆ. ಒಂದು ಸಿಕ್ಸ್ ಹಂಡ್ರೆಡ್ ಪ್ಲಸ್ ಇದೆ ಗೈಸ್ ಇಲ್ಲಿ ರೊಟ್ಟಿ.
ಸೊ ಗೈಸ್, ನಮ್ಮ ಸೈಡು ನಮ್ಮ ಅಜ್ಜಿ ಹೇಗೆ ಪೂಜೆ ಮಾಡ್ತಾರಂತ ನಿಮಗೆ ತೋರಿಸ್ತೀನಿ ಬನ್ನಿ. ಸೊ ಗೈಸ್, ನೀವು ನೋಡಿದ್ರಲ್ಲ ನಮ್ಮ ಅಜ್ಜಿ ಹೇಗೆ ಪೂಜೆ ಮಾಡ್ತಾರೆ ಅಂತ. ಸೊ ಇದು ಅವರ ಡೈಲಿ ರುಟೀನು, ಅಷ್ಟು ಎಲ್ಲ ಮಾಡ್ತಾರೆ ದಿನಾಗ್ಲೂ. ಸೊ ಇದು ನಮ್ಮ ಕಡೆ ನಮ್ಮ ಅಜ್ಜಿ ಮಾಡೋ ಪೂಜೆ ಗೈಸ್. ಗೈಸ್, ನಿನ್ನೆ ಬರೀ ಐದು ನಿಮಿಷ ಹೊರಗೆ ಬಂದಿದ್ದಕ್ಕೆ ಚಳಿ ಜ್ವರ ಎಲ್ಲ ಬಂದುಬಿಡ್ತು. ಸೊ ನೈಟ್ ಅಷ್ಟರಲ್ಲಿ ಡಾಕ್ಟರ್ ಬಂದು ನೋಡ್ಕೊಂಡೋಗಿ ಮೆಡಿಸಿನ್ಸ್ ಎಲ್ಲ ಕೊಟ್ಟರು. ಆಮೇಲೆ ಇವತ್ತು ಮಾರ್ನಿಂಗ್ ಸ್ವಲ್ಪ ಕ್ಯೂರ್ ಆಗಿದ್ದೀನಿ, ಹಾಗಾಗಿ ಇವತ್ತು ಅಡ್ಡಾಡ್ತಾ ಇದ್ದೀನಿ. ನಾನು ಸ್ವಲ್ಪ ಹೊತ್ತಲ್ಲೇ ದೇವಸ್ಥಾನಕ್ಕೆ ಹೋಗಬೇಕು. ಆ್ಯಂಡ್ ನಾಳೆ ನಾನು ವಾಪಸ್ ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ. ಸೊ ಒನ್ ವೀಕ್ ಮೇಲಾಯಿತು ನಾನು ಊರಿಗೆ ಬಂದು. ಸೊ ಜಾತ್ರೆ ಹೇಗಾಯಿತು ಅಂತ ನಿಮ್ಗೆ ಗೊತ್ತಾಗಿದೆ ಅನಿಸುತ್ತೆ.
ಅಜ್ಜಿ ಬ್ರೆಡ್ ಐತಾ ಕೇಳು. ಬ್ರೆಡ್ ಐತಲ್ಲ ಅಲ್ಲಿ, ಇನ್ನ ಬ್ರೆಡ್ ಬೇಕಾ?
ಕೊಡು. ಕೃಷ್ಣ, ಪುಷ್ಪರಾಜ್ ಮಾಡು, ಪುಷ್ಪರಾಜ್ ಮಾಡು, ಪುಷ್ಪರಾಜ್ ಮಾಡು. ಇಲ್ಲ ಇಲ್ಲ, ಇನ್ನೊಂದ್ಸರಿ ಮಾಡು, ಇನ್ನೊಂದ್ಸರಿ ಮಾಡು. ಪುಷ್ಪರಾಜ್ ಮಾಡು. ಈ ಪುಷ್ಪರಾಜ್. ಗೈಸ್, ಇವತ್ತೊಂದೇ ದಿನ ನಾವಿಲ್ಲಿರೋದು. ಆ್ಯಂಡ್ ನಾಳೆ ನಾವು ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಅಮ್ಮನೂ ಕೂಡ ಎಲ್ಲ ಎತ್ತಿಡ್ತಾ ಇದ್ದಾರೆ, ಕ್ಲೀನ್ ಮಾಡ್ತಾ ಇದ್ದಾರೆ. ಆ್ಯಂಡ್ ನಮ್ಮ ಅಕ್ಕನೂ ಇಲ್ಲೇ ಇದ್ದಾರೆ. ಹಾಯ್ ಮಾಡ್ಬಿಡಿ ಅಕ್ಕ. One last one last talk.
ಎಲ್ಲರಿಗೂ ನಮಸ್ಕಾರ. ಜಾತ್ರೆ ಚೆನ್ನಾಗಾಯ್ತು, ಎಲ್ಲರೂ ಹೋದ್ರು.
So ಮನೆ ಬಿಕೋ ಅಂತಿದೆ, ಬೇಜಾರಾಗ್ತೈತೆ.
ಬಿಕೋ ಅಂತೈತಿ. ಆಯ್ತು, ನಾಳೆ ಇವರು ಹೋಗ್ಬಿಡ್ತಾರ. ಆಯ್ತು, ನಮ್ಮ ಕೆಲಸ ನಾವು ಮಾಡೋದು ಮುಗೀತು, ಇಷ್ಟೇ ಜಾತ್ರೆ ಆದ್ರೆ.
ಹೌದಾ?
ಹೌದು.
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 ಓಕೆ.
ಓಕೆ ಓಕೆ ಫ್ರೆಂಡ್ಸ್, ನಾಳೆ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಗುಡ್ ನೈಟ್.
ಶುಭರಾತ್ರಿ, good night man.
Tata.
Bye Abhi, bye.
The next day.
So guys, finally Bengaluru reach ಆದ್ವಿ. ಆ್ಯಂಡ್ ಫೈವ್ ತರ್ಟಿಗೇನೋ ಅರ್ಲಿ ಮಾರ್ನಿಂಗ್ ಬಂದಿದ್ದು ನಾವು. ಸೊ ಬಂದವರು ಫ್ರೆಶ್ ಅಪ್ ಆಗಿ ಟೀ ಕುಡ್ದು ಮಲ್ಕೊಂಬಿಟ್ವಿ, because ರಾತ್ರಿ ಯಾರಿಗೂ ನಿದ್ದೆನೇ ಆಗಿಲ್ಲ. ಅದರಲ್ಲೂ ನನಗಂತೂ ಇದ್ದಿದ್ದೂ ಆಗಿಲ್ಲ, ಯಾಕಂದರೆ ನಿನ್ನೆ ಫುಲ್ ಕೋಲ್ಡ್ ಆಗಿಬಿಟ್ಟು ರಾತ್ರಿ ಬ್ರೀತ್ ಮಾಡೋಕ್ಕೆ ಕಷ್ಟ ಆಗ್ತಿತ್ತು ನನಗೆ. ಸೊ ಮಲಗಿ ಎಲ್ಲರೂ ಇವಾಗ ಎದ್ದಿದ್ದೀವಿ. ಆ್ಯಂಡ್ ಇನ್ನೇನು ಟಿಫನ್ ಮಾಡಿ ಬ್ಯಾಗೆಲ್ಲ ಅನ್ಪ್ಯಾಕ್ ಮಾಡಿ ಎತ್ತಿಕ್ಬೇಕು, ಮನೆ ಕ್ಲೀನ್ ಮಾಡಬೇಕು, because one week ಮೇಲಾಯಿತು ನಾವು ಊರಿಗೆ ಹೋಗಿ. ಸೊ ಹಾಗಾಗಿ ಎಲ್ಲ ಕ್ಲೀನ್ ಮಾಡಬೇಕು. ಆ್ಯಂಡ್ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್. ಆ್ಯಂಡ್ ಇನ್ನೂ ಇದೇ ಥರ ಚೆನ್ನಾಗಿರೋ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಸೊ ಎಲ್ಲರಿಗೂ ಧನ್ಯವಾದಗಳು.